ನಮಸ್ಕಾರ, ನಾನು ಮಹಾಬಲ. ನನ್ನ ಒಂದು ಪ್ರಕಟಿತ ಕವನ ಈ ನಗರ ಸಾಯುವುದಿಲ್ಲ. ಶತಮಾನಗಳ ಕೊಳಕು ಇತಿಹಾಸದ ಹಳೆ ಸರಕಿನ ಹರಕು ಚೀಲವ ಬಿಚ್ಚಿ, ಭವಿಷ್ಯವೇ ಇಲ್ಲದ ನಾಳೆಗಳನ್ನು ಮೆರವಣಿಗೆ ಮಾಡಿಸಿ, ಉಸಿರಾಡುತ್ತಿರುವ ಕಳೇಬರಗಳನ್ನು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಸಿ ಈ ನಗರ ಸಾಯುವುದಿಲ್ಲ, ಅಲ್ಲಿರುವವರ ಬದುಕುಬಿಡುವುದೂ ಇಲ್ಲ. ಹಣವಿದ್ದವರ ಆಸ್ತಿ ಅಂತಸ್ತಿನ ದಿಮಾಕು, ಅವರಲ್ಲಿಲ್ಲದ ಮಾನವೀಯತೆಗೆ ಅತಿಪರಾಕು, ನಿರ್ಗತಿಕರ ನಿರಂತರ ಬವಣೆಯ ಬದುಕು, ನಾಳಿನ ಕೂಳಿಗೆ ಅನಿಶ್ಚಿತತೆಯ ಅಣಕು ಹೊಂದಿದ ಈ ನಗರ ಸಾಯುವುದಿಲ್ಲ, ಅಲ್ಲಿರುವವರ ಬದುಕುಬಿಡುವುದೂ ಇಲ್ಲ. ಮುಂಜಾನೆ ಗುರಿ ತಲುಪುವ ಆತಂಕ, ಸಂಜೆ ಗೂಡ ಸೇರುವ ತವಕ, ಏರದ ಇಳಿಯದ ಏಕತಾನದ ದಿನಚರಿ, ಸವೆಸುವ ಮಧ್ಯಮ ವರ್ಗದ ಲಹರಿ, ಇವೆಲ್ಲ ತನ್ನ ಹೃದಯದಲ್ಲಿ ಅಡಗಿಸಿಹ ಈ ನಗರ ಸಾಯುವುದಿಲ್ಲ, ಅಲ್ಲಿರುವವರ ಬದುಕುಬಿಡುವುದೂ ಇಲ್ಲ. ಒಂದೆರಡು ದಿನ ಅಲ್ಲಿ ಬಂದವರ ಕಣ್ಣು ತಣಿಸಿ, ಆಕರ್ಷಣೆ ಆಮಿಷಗಳ ನಾಟಕ ತೋರಿಸಿ, ಇಲ್ಲದ ಹೊಗಳಿಕೆಯ ಸೇರಿಸಿ, ಅತಿರೇಕದ ಇತಿಹಾಸವನ್ನು ಬಣ್ಣಿಸಿ, ಯುಟೋಪಿಯಾದಲ್ಲಿ ಅವರ ತೇಲಿಸಿ ಮೆರೆವ ನಗರ ಈ ನಗರ ಸಾಯುವುದಿಲ್ಲ, ಅಲ್ಲಿರುವವರ ಬದುಕುಬಿಡುವುದೂ ಇಲ್ಲ. ನಮಸ್ಕಾರ.